ಬರ್ರಿ, ಮುಂಜಾನೆ ಮುಂಜಾನೆ ಎಲ್ಲಿ ಹೊಂಟನಂದ್ರ ಕೆಲ್ಸಕ್ಕೆ ಹೊಂಟನ್ರಿ ಎಂಡೋಲಿಗೆ. ಬರ್ರಿ, ಅಲ್ಲಿ ಕೆಲಸ ಯಾವ ರೀತಿ ಮಾಡ್ತೀವಿ ತೋರಿಸ್ತೀನಿ ರೀ. ಮತ್ತು ಈಗ ಹೋಗೋದು ಭೀ ಎಲ್ಲ ತೋರಿಸ್ತೀನಿ ರೀ ಹಾದಿ ಕೂಡಿ. ಬರ್ರಿ ಹೋಗುನು ನೋಡ್ರಿ. ಇದು ಮುಂದೆ ಹಂಗೆ ಸೀದಾ ಹೋದ್ರೆ ಮುಂದೆ ರಸ್ತೆ ಬರ್ತೈತೆ ರೀ, ಭರಮಪ್ಪನ ಗುಡಿ. ಈಗ ಇಲ್ಲಿ ಇಬ್ಬರು ಮಂದಿ ಬರಾರದಾರ್ರಿ, ಇನ್ನ ಇಬ್ಬರು ಮಂದಿ ಅವ್ರ ಕಡೆ ಹೋಗುಣ್ರಿ, ಅವ್ರನ್ನ ಕರ್ಕೊಂಡು ಹೋಗುಣ್ರಿ ಗಾಡಿ ತಗೊಂಡ. ನೋಡ್ರಿ, ತೋರಿಸ್ತೇನೆ ರೀ ಯಾವ ರೀತಿ ಹೋತು ಅಂತ. ಬರ್ರಿ ನೋಡ್ರಿ. ಈಗ ಬನ್ನಿ ನೋಡ್ರಿ ಅವ್ರ ಮನೆಗೆ, ಏನ್ ಮಾಡತ್ತಾರ ಗೊತ್ತಿಲ್ಲ ರೀ, ನೋಡುನು. ಇಲ್ಲಿ ಇದ ನೋಡ್ರಿ ಗಾಡಿ ನಾವು ಹೋಗೋದು. ಈ ಗಾಡಿ ಮ್ಯಾಗ ಹೋಗ್ತೀವ್ರಿ ದಂಧೆಕ. ತೋರಿಸ್ತಾನೆ ಬರ್ರಿ ಹೆಂಗೆ ಹೋತು ಎಂಬುದ. ಈಗ ಹೋಗುಣ್ರಿ, ಈಗ ಹೊಂಟು ನೋಡ್ರಿ ದಂಧೆಕ. ಟೈಮ್ ಆತತ್ರಿ, ಅದಕ್ಕೆ ಮುಂಜಾನೆ ಮುಂಜಾನೆ 7 ಗಂಟೆಗೆ ಹೊಂಟದವ್ರಿ. ಬರ್ರಿ ಹೋಗುನು, ದಂಧೆ ಹೆಂಗೈತೆ ಎಂಬುದ ಎಲ್ಲ ತೋರಿಸ್ತೇವ್ರಿ. ಮತ್ತು ಇನ್ನೂ ಯಾರಾದರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಈಗ ಇಲ್ಲಿ ಎಣ್ಣೆ ಪಂಪ್ದಾಗ ಅದರಿ, ಗಾಡ್ಯಾಗ ಎಣ್ಣೆ ಇಲ್ಲಾಗೈತ್ರಿ, ಎಣ್ಣೆ ಹಾಕೊಳತ್ತದ್ರಿ. ಪೆಟ್ರೋಲ್ ಪಂಪ್ ರೀ, ಮದಬಾಯಿದಾಗ ಹಾಕೊಳತ್ತದ್ರಿ ಎಣ್ಣೆ. ಎಣ್ಣೆ ಹಾಕ್ಕೊಂಡು ಹೋಗ್ಬೇಕಂತಂದು ತರಿಬಿದ್ರಿ ಗಾಡಿ. ಎಣ್ಣೆ ಹಾಕ್ಕೊಂಡು ರೀ. ಈಗ ಈಗ ಹೊಂಟು ನೋಡ್ರಿ, ಯಾವ ರೀತಿ ಹೋಗ್ತೀವಿ ಅಂತ ತೋರಿಸ್ತೀವಿ ನೋಡ್ರಿ. ಸೊ ಬರ್ರಿ, ಸೊ let's go. So ಬಂದು ನೋಡ್ರಿ ದಂಧೆಕ. ಅವ್ರ ಮನೆ ಹತ್ತ ಗಾಡಿ ಹಚ್ಚಿ ಹೊಂಟದು ರೀ, ಹಚ್ಚಿ ಕಡೆ ಅಡವಿ ಕಡೆ ಹೊಂಟದು ರೀ. ಅಲ್ಲೇ ಐತ್ರಿ ನಮ್ಮ ದಂಧೆ. ಈಗ ದ್ರಾಕ್ಷಿ ಪಡ್ದಾಗ ಖಾತ್ ಒಗಿದೈತ್ರಿ. ನಿನ್ನೆ ಒಗದಿದ್ದೀವಿ ರೀ ಜರ, ಮತ್ತು ಇವತ್ತೈತ್ರಿ, ನಾಳೆ ಐತ್ರಿ. ನಾಳೆದು ಕೂಡ ವಿಡಿಯೋ ಹಾಕ್ತೀವಿ ರೀ. ಈಗ ಇವತ್ತಿಂದ ಹೆಂಗೆ ಹೆಂಗೆ ಐತಿ ಅಂತ ತೋರಿಸ್ತು ಬರ್ರಿ. ಈಗ ಹೊಂಟದ ನೋಡ್ರಿ, ಆಚೆ ಕಡೆ ಪಡಕ್ಕೆ ಹೊಂಟದ ನೋಡ್ರಿ ಒಡ್ಡ ದಾಸಿ. ಬರ್ರಿ ತೋರಿಸ್ತೇನೆ ರೀ ಮುಂದೆ ದ್ರಾಕ್ಷಿ ಪಡ ಹೆಂಗೈತೆ ಎಂಬುದನ್ನು ನೋಡ್ರಿ. ನಮ್ಮ ವಿಡಿಯೋಗಳನ್ನು, ಲಾಗ್ ವಿಡಿಯೋಗಳು. ಈಗ ಇನ್ನೊಬ್ಬ ಅಲ್ಲೇ ಅದಾನ್ರಿ, ಅವ್ನ ಅಲ್ಲೇ ಬಿಟ್ಟು ಬಂದದ್ರಿ. ಮನೆಗೆ ಹೋಗಿದ್ರಿ ನಾವು ಗಾಡಿ ಹೆಚ್ಚಿ ಬರಕ್ಕೆ ಅವ್ರ ಮನೆಗೆ. ಒಬ್ಬನ ಅಲ್ಲೇ ಬಿಟ್ಟು ಬಂದದ್ರಿ, ಅಲ್ಲಿದ ಹೋಗ್ಯಾನ್ರಿ ಅವ ಆಚೆ ಕಡೆ ದ್ರಾಕ್ಷಿ ಪಡಕ. ಬಂದು ನೋಡ್ರಿ, ಈಗ ದ್ರಾಕ್ಷಿ ಪಡದ ಹತ್ರ ಬಂದು ನೋಡ್ರಿ. ಇದು ನೋಡ್ರಿ ದ್ರಾಕ್ಷಿ ಪಡ. ಇದಕ್ಕೆ ನಾವು ಖಾತ್ ಹೋಗ್ಬೇಕಾಗಿತ್ತು ರೀ. ಈಗ ನಿನ್ನೆ ಸ್ವಲ್ಪ ಒಗ್ದದು ರೀ, ಮತ್ತು ಇವತ್ತು ಒಗಿಬೇಕಾಗಿತ್ತು ರೀ. ಇಲ್ಲಿ ಬಾಳೆ ಗಿಡ ಎಲ್ಲ ಭಾಳ ಅದಾವೆ ರೀ, ಜವಾರಿ ಬಾಳೆಕಾಯಿ ರೀ ಇವ. ನೋನು ಬರ್ರಿ, ಈಗ ತೋರಿಸ್ತೀನಿ ನೋಡ್ರಿ ದ್ರಾಕ್ಷಿ ಪಡ ನೋಡ್ರಿ ಹೆಂಗೈತೆ ಎಂಬುದ. ಈಗ ನಿನ್ನೆ ಇದ ಪಡಕ್ಕೆ ಒಗ್ದದು ರೀ ಈಗ ಖಾತಾ. ಈಗ ಈ ಕಡೆ ಒಂದು ಅರ್ಧ ಮುಗ್ದತ್ರಿ ಪಡ, ಇನ್ನ ಆ ಕಡೆ ಮ್ಯಾಲಕ್ಕೆ ಅರ್ಧ ಐತ್ರಿ. ಇಂದು ಮತ್ತೆ ಒಗಿಬೇಕ್ರಿ. ನಿನ್ನೆ ಒಗ್ದದು ನೋಡ್ರಿ ಇದ ಖಾತಾ.
ಮತ್ತು ನಾಳೆ ಒಗಿಬೇಕ್ರಿ. ಇದು ನಮ್ಮ ಮೇವಿಗಿಂದ ಐತ್ರಿ ಇದು. ನಾವು ಎಷ್ಟು ಫಾಸ್ಟ್ ಮಾಡ್ತೀವಿ ನೋಡ್ರಿ, ಹಂಗೆ ಪಗಾರ ಬರ್ತೈತ್ರಿ ಇದು. ಹಜ್ರಿ ಏನಿಲ್ಲ ರೀ ಇದು. ನೋಡ್ರಿ ಹೆಂಗೈತಿ. ಇಲ್ಲಿ ಬರ್ರಿ, ಈಗ ತೋರಿಸ್ತೀನಿ ಬರ್ರಿ. ಈಗ ನಿನ್ನೆ ಒಗದದ್ರಿ ಖಾತಾ ಇದ ನೋಡ್ರಿ, ನಾವು ನಿನ್ನೆ ಒಗದ ಖಾತಾ. ಹಿಂಗೆ ಒಕ್ಕೋತ ಹೋಗೋದ್ರಿ. ಎರಡು ಗಿಡದ ನಡಬರಕ್ಕೆ ಒಂದು ಟ್ರೇ ಸುರುವುದ್ರಿ. ಸೊ ಬರ್ರಿ, ಅಲ್ಲಿ ಮತ್ತೊಬ್ಬ ಅದಾನ್ರಿ, ಅವನು ತೋರಿಸ್ತೀನಿ ರೀ. ನಾವು ಅವನು ಎಲ್ಲಿ ಹೋಗ್ಯಾನ ಅಂತ ನೀವು ಅನ್ಕೊಂಡಿರ್ಬೇಕ್ರಿ. ಅವ್ನು ಅಲ್ಲಿ ಬಿಟ್ಟದು ರೀ. ತೋರಿಸ್ತು ಬರ್ರಿ ಅವನು ಎಲ್ಲ ನಂಬುದನ್ನ. ಅಲ್ಲಿ ಅದಾನ ನೋಡ್ರಿ.
ಬರ್ಲಾತ್ಲೆ ಆಚೆ ಕಡೆ ಗಾಡಿ.
ಈಗ ಅಲ್ಲೇ ಹೋಗೋಣ ಗಪ್ರಿ ಅವನ ಹತ್ಯಾಕ.
ಏನ?
ಅಲ್ಲಿ ಅದಾನ ನೋಡ್ರಿ. ಇದ ನೋಡ್ರಿ ಖಾತ ಡಿಗ್ಗ.
ಏನಾಗೈತೆ?
ನಾವು ನಿನ್ನೆ ಹೋಗುದು ಈ ಥರ ಹೋಗೋದದು ರೀ.
ಆ.
ಇವತ್ತು ಕಾರಣಾಂತರಗಳಿಂದಾಗಿ ಡಿಗ್ನ್ಯಾಗ ನೀರು ಹೊಕ್ಕಾವ್ರಿ ರಾತ್ರಿ ರಾಡ್ ಆಗೈತ್ರಿ ಎಲ್ಲ.
ಏ ಅಪ್ಪ, ನಿಂತು ಹೈಕೋದ ಒಂದ ಹೋಯ್ತು ಹೋಗ.
ಅದಕ್ಕೆ ಮ್ಯಾಲ್ಕಿನ ಡಿಗ್ಗಿಗೆ ಹೋಗೋದು ರೀ. ಡಿಗ್ಗಿಗೆ ಹೋಗಿ ಹೋಗುತ್ತೀರಿ, ಬರ್ರಿ ತೋರಿಸ್ತೀನಿ ರೀ. ಈಗ ಬತ್ರಿ ಗಾಡಿ ಮಾಲಕರ್ದ. ಇದ ಗಾಡ್ಯಾಗ ನಾವು ಟ್ರೇ ತುಂಬ ತುಂಬಿ ಹೇರ್ಬೇಕ್ರಿ. ಈಗ ಬರ್ರಿ ತುಂಬೂನು, ಯಾವ ಥರ ತುಂಬ್ತೀವಿ ಅನ್ನೋದು ತೋರಿಸ್ತೇನೆ ರೀ. ಈಗ ತುಂಬಲಾತು ನೋಡ್ರಿ. ಕೆಟ್ಟ ಬಿಸಿಲು ಐತ್ರಿ ಮತ್ತು ಮಳೆ ಬರಾರಗತೆ ಭೀ ಕಾಣತತ್ರಿ. ಬಿಸಿಲ ಸ್ವಲ್ಪ ತಪ್ಪತ ಬೀಳತತ್ರಿ. ಅಟ್ಟಾದ್ರೂ ಏನು ಮಾಡೋದ್ರಿ, ಮಾಡಬೇಕ್ರಿ ದಂಧೆ ಬಂದದ ಅಂದ ಬಳಿಕ. ಇನ್ನೊಬ್ಬ ಇದ್ರಿ, ಅವ ಏನೋ ಕೆಲಸ ಐತಿ ಮನಿಗೆ ಹೋದ್ರಿ, ಅವ ಊರಿಗೆ ಹೋದ್ರ ಅವ ಹನುಮಾಪುರಕ್ಕೆ. ಈಗ ನಾವು ಇಬ್ಬರು ಅದೀವ್ರಿ ಇಲ್ಲಿ. ನೋಡೋಣ್ರಿ, ಸಂಜೆ ತನಕ ಮುಗಿಸಿ ಹೋಗೋಣ್ರಿ ಸಾಯಂಕಾಲ ಮನೆಗೆ. ತೋರಿಸ್ತೀನಿ ಬರ್ರಿ, ಅಲ್ಲಿ ತನಕ ಹೆಂಗೆ ಮಾಡ್ತು ಮತ್ತು ಮನೆಗೆ ಹೋಗೋದು ಎಲ್ಲ ತೋರಿಸ್ತೀನಿ ರೀ. ಈಗ ನೋಡಿ ಯಾವ ಥರ ದಂಧೆ ಮಾಡ್ತೀವಿ ಅಂತ. ಖಾತೈತ್ರಿ ಇದು. ಕೆಟ್ಟ ಸುಂಕ ಐತ್ರಿ ಸ್ವಲ್ಪ, ಅಷ್ಟೊಂದೇನು ಭಾಳ ಸುಂಕ ಇಲ್ರಿ. ಯಾಕಂದ್ರೆ ಸುಂಕ ಭಾಳ ಇತ್ತಂದ್ರೆ ನಾವು ದಂಧೆ ಮಾಡ್ತಿಲ್ಲ ಆಗಿದ್ದು ರೀ. ಇಲ್ಲಿ ಸುಂಕ ಸ್ವಲ್ಪ ಐತ್ರಿ. ಈಗ ಮಾಡತ್ತದ್ರಿ ದಂಧೆ. ಏನು ಮಾಡೋದ್ರಿ, ಟೈಮ್ ಪಾಸ್ ಆಗೋತ್ರಿ. ನಡ ನೋಸ್ಲತ್ತಾವ್ರಿ ನಿನ್ನೆದ ಮಾಡಿ ಮಾಡಿ. ಅದಕ್ಕೆ ರೀ ಸಾವಕಾಶ ಮಾಡತ್ತದ್ರಿ. ಇಬ್ಬರು ಅದು ರೀ ಅಂತ ತುಂಬಿದ್ರಿ. ಏಟಿಗೆಲ್ಲ ಕುಲ್ಲ ಆಲಕ್ ಬಂತ್ರಿ. ಇನ್ನು ಎರಡು ಡಿಗ್ ಹೋದವ್ರಿ ಈಚೆ ಕಡೆ. ಆಮೇಲೆ ಆಚೆ ಕಡೆ ಏನು ರಾಡಾಗಿತ್ತು ಅಂದೇನ್ರಲ್ಲ, ನೀರು ಹೊಕ್ಕಾವತಂದು, ಅದನ್ನು ನಾಳೆ ಚಾಲು ಮಾಡೋಣ್ರಿ. ಅಥವಾ ಇದು ಮುಗಿದ ಬಳಿಕ ಎಲ್ಲ ಇಂಥದ್ದು ಚಾಲು ಮಾಡೋಣ್ರಿ ದಂಧೆ. ಹಂಗೆ ತೋರಿಸ್ತೇನೆ ರೀ, ದಿನ ಒಂದೊಂದು ವಿಡಿಯೋ ಹಾಕ್ತೀವಿ ರೀ, ಲಾಗ್ ವಿಡಿಯೋ. ನೋಡಿರಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು ರೀ. ಯಾವ ಥರ ಏನೂ ದಂಧೆ ಮಾಡಲಿ, ಯಾವ ಥರ ಮಾಡ್ತೀವಿ ಅಂಬುದನ್ನು ತೋರಿಸ್ತೀವಿ ರೀ. ಎಲ್ಲರಿ ಹೋಗೋದಾಗಿರ್ಬೋದು, ಎಲ್ಲ ತೋರಿಸ್ತೀವಿ ನೋಡಿರಿ. ಈಗ ನೋಡಿರಿ ಯಾವ ಥರ ಮಾಡ್ತೀವಿ ಅಂತ.
ಸೊ ಈಗ ಗಾಡಿ ತುಂಬಿದ ಈಗ ಖುಲ್ಲಾ ಮಾಡತ್ತನ್ರಿ. ದ್ರಾಕ್ಷಿ ಬಡ್ಡಿ ಖಾತ್ ಹಾಕ್ಲತ್ತನ್ರಿ. ಈಗ ನೋಡ್ರಿ, ಹಿಂಗ ಹಾಕುದ್ರಿ ಖಾತಾ. ಅವ್ರು ಹೇಳಿ ಹೋಗ್ಯಾರ್ರಿ ಮಾಲಕರ. ಒಂದು ಟ್ರೇಕ 2 ರೂಪಾಯಿ 75 ಪೈಸೆ ರೀ ನಮ್ಗೆ. ಅದನ್ನು ತುಂಬಿ ಲೋಡ್ ಮಾಡಿ ಹೋಗಿ ಖುಲ್ಲಾ ಮಾಡಿ ಮತ್ತೆ ರಿಟರ್ನ್ ಬರೋದ್ರಿ ಅವತ್ತೊಂದು ತೊಗೊಂಡ. ಆಮೇಲೆ ಒಂದು ಟ್ರೇಕ 2 ರೂಪಾಯಿ 75 ಪೈಸೆ ರೀ. ಸೊ ನೋಡ್ರಿ, ಮತ್ತು ಬೇರೆ ಬೇರೆ ಯಾವುದಾದ್ರು ದಂಧೆಗೆ ಹೋದಂದ್ರೆ ಅದನ್ನು ಎಲ್ಲ ವೀಡಿಯೋ ಹಾಕ್ತೇನೆ ರೀ. ನೀವು ನೋಡ್ಬೇಕ್ರಿ ಹಂಗೆ ನಮ್ಮ ವಿಡಿಯೋಗಳನ್ನು. ನಮಗೆ ಹಾಕ್ಲಕ್ಕ ಮಜಾ ಆತತ್ರಿ ನೀವು ವಿಡಿಯೋ ನೋಡತ್ರಿ ಅಂದ್ರೆ. ಈಗ ಹಾಕ್ಲತ್ತನ್ರಿ ಖಾತಾ. ಇನ್ನು ಟೈಮ್ ಆಗೈತ್ರಿ ಭಾಳ. ಯಾಕಂದ್ರೆ ಇದೊಂದು ವಿಡಿಯೋ ಲಾಸ್ಟಿಗೆ ಮಾಡಿದ್ವಿ ರೀ ಸಾಯಂಕಾಲ. ಅದಕ್ಕೆ ರೀ ಟೈಮ್ ಭಾಳ ಆಗೈತ್ರಿ. ಇದೊಂದು ಟ್ರಿಪ್ ಹಾಕಿ ಮನೆಗೆ ಹೋತು ರೀ. ಮತ್ತೊಬ್ಬ ಏನಿದ್ದಲ್ಲ ರೀ, ಅವ ಮಧ್ಯಾಹ್ನ ಹೋಗ್ಯಾನ ರೀ ಮನೆಗೆ. ಏನೋ ಕೆಲಸ ಇತ್ತತ್ತ ರೀ. ಅದಕ್ಕೆ ನಾವು ಇಬ್ಬರು ಅದ್ರಿ ಈಗ, ನಾವೊಬ್ಬ ಮತ್ತೊಬ್ಬ ಹುಡುಗ. ಈಗ ಮನೆಗೆ ಹೋಗು ತೋರಿಸ್ತು ಬರ್ರಿ. ಅವ ಹೋಗ್ಯಾನ. ನಾವೀಗ ಬೇರೆ ಗಾಡ್ಯಾಗ ಹೊಂಟೋದ್ರಿ, ಪಿಕಪ್ದಾಗ ಹೊಂಟೋದ್ರಿ ಮನೆಗೆ. 5:30 ಆಗೈತ್ರಿ ಈಗ. ಅದಕ್ಕೆ ಪಿಕಪ್ದಾಗ ಹೊಂಟೋದ್ರಿ ಮನೆಗೆ. ಅಲ್ಲಿದ ನಮ್ಮ ಊರಂದ ಐತ್ರಿ ಇದು ಗಾಡಿ, ನಮ್ಮ ಮನೆ ಹತ್ತಾಕಂದ್ರಿ. ಅದಕ್ಕೆ ರೀ ಅದು ಅಲ್ಲೇ ಐತ್ರಿ. ನಾವು ಮಾಡ್ಲತ್ತಿದ್ರಲ್ಲ ಏನು ಧರ್ತಿ ಪಡ್ದಾಗ ರೀ. ಅವರು ಮತ್ತೊಬ್ಬರು ಬೇರೆದರಲ್ಲಿ ಅವರು ಅಲ್ಲೇ ಮಾಡತ್ತಿದ್ರಿ. ಅವ್ರ ಗಾಡ್ಯಾಗ ಹೊಂಟೋದ್ರಿ ಮನೆಗೆ.
ಕುಡದ ಹೋಗ್ಯಾವ ನನ್ನ ಕಳ್ಳ, ಬೈತಾರ ನಮ್ಮ ಮನಿಯಾಗ ಬಾಳ. ಕುಡದ ಕುಡದ ಹೋಗ್ಯಾವ ನನ್ನ ಕಳ್ಳ, ಬೈತಾರ ನಮ್ಮ ಮನಿಯಾಗ ಬಾಳ. ನಿನ್ನ ಗಂಡ.
ಸೊ ಈಗ ಬಂದು ನೋಡ್ರಿ, ಕಟಾವ್ ಸನೆ ಸನೆ ಬಂದದು ರೀ. ಇನ್ನು ಕಟಾವ್ ಮುಂದೆ ಮದಬಾವಿ, ಮದಬಾವಿ ಮುಂದೆ ನಮ್ಮೂರು ಹನುಮಾಪುರು ಹೋಗಿ ರೀಚ್ ಆಗ್ತೀವ್ರಿ. ನೋಡ್ರಿ, ಹಂಗ ವಿಡಿಯೋಗಳನ್ನು ಹಾಕ್ತೀವ್ರಿ. ಈಗ ಬಂದು ನೋಡ್ರಿ, ಕಟಾವ್ದಾಗ ಹೊಂಟದು ರೀ. ಇನ್ನು ಮದಬಾವಿ ಐತ್ರಿ ಮುಂದೆ ಬರೋ ಊರ. ಸೊ ವಿಡಿಯೋ ಇನ್ನು ಇಲ್ಲಿಗೆ ಮುಗಿಸ್ಬೇಕಂತ ಅಂತ ಇದ್ದೀವಿ. ಇಲ್ಲಿ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇದೇ ಥರ ಲಾಗ್ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ, ನೋಡಿ ಸಪೋರ್ಟ್ ಮಾಡಿ. ನೋಡ್ರಿ, ಎಲ್ಲರಿಗೂ ಬಾಯ್ ಬಾಯ್, thank you. ಇದು ಕಟಾವು ಮಡ್ಡಿಯಲ್ಲಿ ಇರುವ ಹೊಸ ಟಾಕಿ ಕಟ್ಲತ್ತಾರ್ರಿ. ನೋಡ್ರಿ, ಎಲ್ಲರಿಗೂ thank you so much.
ಚಲೋ, 1, 2, 3, start, let's go.
ನಿನ್ನ ಗಂಡನ ಮನೆ ಐತಿ ದೊಡ್ಡ ಸೇಸಿ, ಆ ಮನಿಗೆ ಆಗೋದಿನಿ ಸೋಸಿ. ಕುಳ ಹಾಕ್ತಾರಂತ ತಿಳಿದಿ ಏನ ಕುಂದರಿಸಿ.